Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೋವಿನಲ್ಲಿ ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ, ಬಲಪಡಿಸ್ತಾನೆ. ಬನ್ನಿ, ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ. ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಾವು ಕರ್ತನನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, praise the Lord. ಎಷ್ಟೊಂದು ಸಂತೋಷ ನಮ್ಮ ಕರ್ತಾದಿ ಕರ್ತನನ್ನು ಆರಾಧಿಸುವಂಥದ್ದು. ತನ್ನ ಪ್ರಾಣವನ್ನು ನೀಡಿ ಆ ಅಪಾರವಾದ ಪ್ರೀತಿ, ಶ್ರೇಷ್ಠವಾದ ಮಮತೆಯನ್ನು ನಮಗೆ ತೋರಿಸಿದಾತನು ನಮ್ಮ ಅಗತ್ಯತೆಗಳನ್ನೆಲ್ಲ ಪೂರೈಸಿ ಜಯದಲ್ಲಿ ನಮ್ಮನ್ನು ನಡೆಸಿ ನಮ್ಮನ್ನು ಜೊತೆಯಾಗಿ ನಡೆಸುವ ಆತನು. ಬನ್ನಿ, ಆತನನ್ನು ಆರಾಧಿಸೋಣ. Thank you, Lord. ಎಲ್ಲ ಮಹಿಮೆಗೂ ಘನತೆಗೂ ಯೋಗ್ಯನು ನೀನೇ, ನಿನ್ನ ಮನ ತುಂಬಿ ಆರಾಧಿಸುವೆವು. ಎಲ್ಲ ಸ್ತೋತ್ರಕ್ಕೂ ಗೌರವಕ್ಕೂ ಪಾತ್ರನು ನೀನೇ, ನಿನ್ನ ಮೇಲೆತ್ತಿ ಆರಾಧಿಸುವೆವು. ಎಲ್ಲ ಮಹಿಮೆಗೂ ಘನತೆಗೂ ಯೋಗ್ಯನು ನೀನೇ, ನಿನ್ನ ಮನ ತುಂಬಿ ಆರಾಧಿಸುವೆವು. ಎಲ್ಲ ಸ್ತೋತ್ರಕ್ಕೂ ಗೌರವಕ್ಕೂ ಪಾತ್ರನು ನೀನೇ, ನಿನ್ನ ಮೇಲೆತ್ತಿ ಆರಾಧಿಸುವೆವು. ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ. ಆ ಘೋರ ಶಿಲುಬೆಯಲ್ಲಿ ನನಗಾಗಿ ಜಡಿಯಲ್ಪಟ್ಟೆ, ನನಗಾಗಿ ಜಜ್ಜಲ್ಪಟ್ಟು ನಿನ್ ಪ್ರಾಣ ನೀಡಿದೆ. ಆ ಶಿಲುಬೆಯಲ್ಲಿ ನನಗಾಗಿ ಜಡಿಯಲ್ಪಟ್ಟೆ, ನನಗಾಗಿ ಜಜ್ಜಲ್ಪಟ್ಟು ನಿನ್ ಪ್ರಾಣ ನೀಡಿದೆ. ಎಷ್ಟೊಂದು ಮಮತೆಯನ್ನು ನನ್ನ ಮೇಲೆ ತೋರಿದೆ. ದಿನವೆಲ್ಲ ನಿನ್ನಯ ಪ್ರೀತಿಯ ಹೊಗಳುವೆ. ಎಷ್ಟೊಂದು ಮಮತೆಯನ್ನು ನನ್ನ ಮೇಲೆ ತೋರಿದೆ. ದಿನವೆಲ್ಲ ನಿನ್ನಯ ಪ್ರೀತಿಯ ಹೊಗಳುವೆ. ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ. ಯೆಹೋವ ಹೀರೆಯಾಗಿ ಅಗತ್ಯವ ತೀರಿಸಿದೆ. ಯೆಹೋವ ನಿಸ್ಸಿಯಾಗಿ ಜಯವನ್ನು ನೀಡಿದೆ. ಯೆಹೋವ ಹೀರೆಯಾಗಿ ಅಗತ್ಯವ ತೀರಿಸಿದೆ. ಯೆಹೋವ ನಿಸ್ಸಿಯಾಗಿ ಜಯವನ್ನು ನೀಡಿದೆ. ಯೆಹೋವ ಶಮ್ಮ ನೀನೆ, ಜೊತೆಯಲ್ಲಿ ನೀನಿರುವೆ. ಯೆಹೋವ ರಾಫ ನೀನೆ, ಆರೋಗ್ಯದಾಯಕನೇ. ಯೆಹೋವ ಶಮ್ಮ ನೀನೆ, ಜೊತೆಯಲ್ಲಿ ನೀನಿರುವೆ. ಯೆಹೋವ ರಾಫ ನೀನೆ, ಆರೋಗ್ಯದಾಯಕನೇ. ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ. Thank you, Father. Thank you, Jesus. Hallelujah.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 27ನೇ ಅಧ್ಯಾಯ, 27:51 ವರ್ಸ್. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 27ನೇ ಅಧ್ಯಾಯ 51ನೇ ವಚನ. ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. Praise God. The Bible ಹೇಳ್ತದೆ, ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ಅದರರ್ಥ ಯೇಸು ಸ್ವಾಮಿ ಶಿಲುಬೆಯಲ್ಲಿ ತನ್ನ ದೇಹವನ್ನು ಬಿಟ್ಟನು. ಈಗ ಪ್ರಶ್ನೆ ಬರುತ್ತದೆ, ದೇಹವನ್ನು ಬಿಟ್ಟ ಯೇಸು ಸ್ವಾಮಿ ಎಲ್ಲಿ ಹೋದ? ದೇಹ ಎಂಬುದು ಯೇಸು ಸ್ವಾಮಿ ಅಲ್ಲ. ಯೇಸು ಮಹಾಧ್ವನಿಯಿಂದ ತಿರುಗಿ ಪ್ರಾಣವನ್ನು ಬಿಟ್ಟನು. That means ದೇಹವನ್ನು ಬಿಟ್ಟನು. Praise God. ಆತನ ದೇಹ ಶಿಲುಬೆಯಲ್ಲಿದೆ, ಬಟ್ ಆತನು, ಬೈಬಲ್ ಹೇಳ್ತದೆ, ಪಾತಾಳಕ್ಕೆ ಹೋದನು. ಸತ್ತವರ ಮಧ್ಯದಲ್ಲಿ ಆತನು ಇಳಿದು ಹೋದನು. Praise God. ದೇಹವನ್ನು ಬಿಟ್ಟ ವ್ಯಕ್ತಿ ಎಲ್ಲಿ ಹೋಗುತ್ತಾನೆ? ಯೇಸು ಸ್ವಾಮಿ ದೇಹವನ್ನು ಬಿಡುವ ಮುಂಚೆ ಆತನು ತಂದೆಯ ಅನ್ಯೋನ್ಯತೆಯನ್ನು ಕಳಕೊಂಡವನಾಗಿದ್ದ. ನಿನಗೋಸ್ಕರ ಮತ್ತು ನನಗೋಸ್ಕರ ಆತನು ತಂದೆಯ ಅನ್ಯೋನ್ಯತೆಯಲ್ಲಿ ಆತನು ಹೊರಗೆ ಬಂದ. ಎಲ್ಲರಿಗೋಸ್ಕರ ಆತನು ಆತ್ಮಿಕ ಮರಣವನ್ನು ಅನುಭವಿಸಿದ. The spiritual death, ಆತ್ಮಿಕ ಮರಣ ಅಂತ ಹೇಳಿದರೆ ಅದು ತಂದೆಯಾದ ದೇವರ ಅನ್ಯೋನ್ಯತೆಯಿಂದ, ಫೆಲೋಶಿಪ್ನಿಂದ ಹೊರಗೆ ಬರುವಂತಹದ್ದು. That is called spiritual death. ಆದರೆ ಪ್ರತಿಯೊಬ್ಬ ಮನುಷ್ಯನು ದೇವರ ಅನ್ಯೋನ್ಯತೆಯನ್ನು ಕಳಕೊಂಡಿದ್ದಾನೆ. ಆದಾಮನ ಸಂಬಂಧದಿಂದ ಯಾರೆಲ್ಲ ಹುಟ್ಟುತ್ತಾರೋ ಅವರೆಲ್ಲರೂ ದೇವರ ಅನ್ಯೋನ್ಯತೆಯನ್ನು ಕಳಕೊಂಡವರು. ಅದರ ನಿಮಿತ್ತವಾಗಿ ಯೇಸು ಸ್ವಾಮಿ ಆತನು ನಮ್ಮ ಸ್ಥಾನವನ್ನು ತಾನು ಕೂಡ ತೆಗೆದುಕೊಂಡ. ಮತ್ತು ಯೇಸು ಸ್ವಾಮಿ ಪ್ರಾಣವನ್ನು ಬಿಟ್ಟ ಆತನು, ದೇಹವನ್ನು ಬಿಟ್ಟ ಆತನು ಸೀದಾ ಪಾತಾಳಕ್ಕೆ ಹೋದ. ನಾವು ನೋಡ್ತೇವೆ, ಪಾತಾಳದಲ್ಲಿ ಎಲ್ಲ ಭಕ್ತರು ಅಲ್ಲಿ ಯೇಸುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರು. ನಾವು ನೋಡ್ತೇವೆ, ಯಾವಾಗ ಯೇಸು ಸ್ವಾಮಿ ಪ್ರಾಣ ಬಿಟ್ಟ, ಬೈಬಲ್ ಹೇಳ್ತದೆ, ಸಮಾಧಿಗಳು ತೆರೆಯಲ್ಪಟ್ಟವು. ಬೈಬಲ್ ಹೇಳ್ತದೆ, ಆಗ 51ನೇ ವಚನ, ಆಗ ಇಗೋ, ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿ ಅದರಿತು, ಬಂಡೆಗಳು ಸೀಳಿಹೋದವು, ಸಮಾಧಿಗಳು ತೆರೆದವು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ನಾವು ನೋಡ್ತೇವೆ, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು. ಕೆಲವರ ದೇಹಗಳು 100 ವರ್ಷ, 1000 ವರ್ಷ, 1000 ವರ್ಷ, 1500 ವರ್ಷ ಇಂದ ಹೂಣಲ್ಪಟ್ಟಿತ್ತು. ಯೇಸು ಸ್ವಾಮಿಯ ದೇಹ ಮಾತ್ರ ಅಲ್ಲಿ 2-3 ದಿನ ಮಾತ್ರ ಇತ್ತು. ಉಳಿದವರ ದೇಹ ಅನೇಕ ವರ್ಷಗಳಿಂದ ಅಲ್ಲಿತ್ತು. ಬಟ್ ಬೈಬಲ್ ಹೇಳ್ತದೆ, ನಾವು ಓದಿದ್ರೆ ನಮಗೆ ಸಿಗ್ತದೆ. 53ನೇ ವಚನ, ಮತ್ತಾಯನ ಬರೆದ ಸುವಾರ್ತೆ 27:53. ಮತ್ತು ಆತನು ಎದ್ದು ಬಂದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಗೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡನು. ಆತನು ಎದ್ದು ಬಂದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದನು. ಹಾಗಾದರೆ ಸತ್ತವರ ಒಳಗಿಂದ ಮೊದಲು ಎದ್ದು ಬಂದ ಆತನು ಯೇಸು ಕ್ರಿಸ್ತನು. ಸತ್ತವರ ಒಳಗಿಂದ. ಇಲ್ಲಿ ಮಾತಾಡುವಂಥದ್ದು ಆತ್ಮಿಕ ಮರಣ. ಹಾಗೆ ನೀವು ಸತ್ತವರೊಳಗಿಂದ ನೀವು ಶಾರೀರಿಕವಾಗಿ ನೋಡಿದರೆ ಎಲಿಯನು ಸತ್ತವರನ್ನು ಎಬ್ಬಿಸಿದ್ದಾನೆ, ಲಾಜರಸನು ಎದ್ದಿದ್ದಾನೆ. ಇವರು ಮೊದಲಲ್ಲ ಅಂತ ಹೇಳ್ಬೋದು ನೀವು. ಲಾಜರಸನು ಮೊದಲೆದ್ದಿದ್ದಾನೆ, ಎಲಿಯನು ಎಬ್ಬಿಸ್ತಾನೆ, ಎಲಿಷನು ಎಬ್ಬಿಸಿದ್ದಾನೆ, ಅವರೆಲ್ಲ ಮೊದಲು ಎದ್ದವರಲ್ವಾ ಅಂತ. ನೋ, ಇಲ್ಲಿ ಮಾತಾಡುವಂಥದ್ದು ಆತ್ಮಿಕ ಮರಣ. ಸತ್ತವರ ಒಳಗಿಂದ ಮೊದಲು ಎದ್ದು ಬಂದ ಆತನು ಯೇಸು ಕ್ರಿಸ್ತನು. ಈ ವಚನ ಕೂಡ ನಾನು ನಿಮಗೆ ಎರಡು ಕಡೆಯಲ್ಲಿ ತೋರಿಸ್ತೇನೆ. I will show you. ಒಂದು ಕೊಲೊಸ್ಸೆಯರಿಗೆ ಬರೆದ 1ನೇ ಅಧ್ಯಾಯ, ನಾನು 18ನೇ ವಚನ ಓದ್ತೇನೆ. ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 18ನೇ ವಚನ. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು, ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು ಆತನೇ. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು, ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು ಆತನೇ. ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು ಆತನೇ. ಇಲ್ಲಿ ಮಾತಾಡುವಂಥದ್ದು ಸ್ಪಿರಿಚುವಲ್ ಡೆತ್, ಆತ್ಮಿಕ ಮರಣ. ಆತ್ಮಿಕ ಮರಣದಿಂದ ಮೊದಲು ಎದ್ದು ಬಂದ ಆತನು ಯೇಸು ಸ್ವಾಮಿ. ಅದಕ್ಕೆ ಬೈಬಲ್ ಹೇಳ್ತದೆ, ಆತನು ಪ್ರಾಣವನ್ನು ಬಿಡುವಾಗ ದೇವಾಲಯದ ಪರದೆ ಮೇಲಿನಿಂದ ಕೆಳಗೆ ಹರಿಯಿತು, ಸಮಾಧಿಗಳು ತೆರೆಯಲ್ಪಟ್ಟವು, ಬಂಡೆಗಳು ಸೀಳಿ ಹೋದವು. ಬೈಬಲ್ ಹೇಳ್ತದೆ ಭೂಕಂಪವಾಯಿತು, ನಿದ್ದೆ ಹೋಗದ ಅನೇಕ ಭಕ್ತರ ದೇಹಗಳು ಎದ್ದವು. ಆತನು ಸಮಾಧಿಯೊಳಗಿಂದ ಹೊರಗೆ ಬಂದ ನಂತರ ಅವರು ಹೊರಗೆ ಬಂದು ಪರಿಶುದ್ಧ ಪಟ್ಟಣದಲ್ಲಿ ಅನೇಕರಿಗೆ ಕಾಣಿಸಿಕೊಟ್ಟರು. ಇಲ್ಲಿ ಯೇಸು ಸ್ವಾಮಿ ಎರಡು ಪುನರುತ್ಥಾನ ಆಯಿತು. ಅವನ ದೇಹ ಪುನರುತ್ಥಾನ ಆಯಿತು, ಆತನ ಆತ್ಮಿಕವಾಗಿ ಆತನ ಪುನರುತ್ಥಾನ ಆದ. ನಾವು ನೋಡ್ತೇವೆ, ಆತನ ಆತ್ಮ ಪ್ರಾಣ ಶರೀರದಲ್ಲಿ ಆತನು ಪುನರುತ್ಥಾನ ಆದ. ಎರಡು ಸಂಗತಿಗಳು. ಕೇವಲ ಆತನ ಆತ್ಮದಲ್ಲಿ ಬದುಕಿದ್ದು ಮಾತ್ರ ಅಲ್ಲ, ಆತ್ಮದಲ್ಲಿ ಜೀವಂತ ಆದದ್ದು ಮಾತ್ರ ಅಲ್ಲ, ಆತ್ಮದಲ್ಲಿ ಪುನರುತ್ಥಾನ ಆದದ್ದಲ್ಲ, ಆತನು ಶರೀರದಲ್ಲಿ ಕೂಡ ಪುನರುತ್ಥಾನ ಆದನು. That means ತಂದೆಯ ಅನ್ಯೋನ್ಯತೆಯಲ್ಲಿ ಪುನಃ ಆತನು ಸತ್ತವರ ಒಳಗಿಂದ ಹೊರಗೆ ಬಂದ.
ಆತನು ನಂಬಿದ ಪ್ರತಿಯೊಬ್ಬ ವ್ಯಕ್ತಿ, ಆತನು ಕಲ್ವಾರಿ ಕ್ರೂಜೆಯಲ್ಲಿ ಏನೆಲ್ಲ ಮಾಡಿದ್ದಾನೆ, ಆ ವ್ಯಕ್ತಿ ಕೂಡ ಸತ್ತವರ ಒಳಗಿಂದ ಆತನು ಕ್ರಿಸ್ತನೊಡನೆ ಎದ್ದು ಬಂದಿದ್ದಾನೆ ಅಂತ ಬೈಬಲ್ ಹೇಳ್ತದೆ. ನಾವು ಕ್ರಿಸ್ತನೊಡನೆ ಪುನರುತ್ಥಾನಾಗಿದ್ದೇವೆ. ನಾವು ಕ್ರಿಸ್ತನೊಡನೆ ಹೊಸ ಸೃಷ್ಟಿಯಾಗಿದ್ದೇವೆ. ನಾವು ನಂಬಿದ ಕೂಡಲೇ, ಆತನು ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ನಂಬಿದ ಕೂಡಲೇ ನಾವು ಸತ್ತವರ ಒಳಗಿಂದ ಎದ್ದು ಬಂದಿದ್ದೇವೆ. ಸತ್ತವರ ಒಳಗಿಂದ ನಾವು ಪುನರುತ್ಥಾನ ಆಗಿದ್ದೇವೆ. ಸತ್ತವರ ಒಳಗಿಂದ ನಾವು ಎದ್ದಿದ್ದೇವೆ. Praise God. ಹಳೆ ಒಡಂಬಡಿಕೆಯ ಭಕ್ತರು ಕೂಡ ಅವರು ಸಮಾಧಿಯ ಒಳಗಿಂದ ಹೊರಗೆ ಬಂದರು. ಪರಿಶುದ್ಧ ಪಟ್ಟಣದಲ್ಲಿ ಅನೇಕರಿಗೆ ಕಾಣಿಸಿಕೊಂಡರು ಅಂತ ಬೈಬಲ್ ಹೇಳ್ತದೆ. ಪ್ರಿಯರೇ, ಇನ್ನೊಂದು ವಚನವನ್ನು ನಾವು ಓದಿದರೆ ನಮಗೆ ಸಿಗ್ತದೆ. ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 5ನೇ ವಚನದಿಂದ ನಾನು ಓದ್ತೇನೆ. ಮತ್ತು ಆತನ ಸಿಂಹಾಸನದ ಮುಂದಿರುವ 7 ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು. ಇಲ್ಲಿ ಬೈಬಲ್ ಹೇಳ್ತದೆ, ಮತ್ತು ಆತನ ಸಿಂಹಾಸನದ ಮುಂದಿರುವ 7 ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು, ಭೂರಾಜರ ಒಡೆಯನು ಆಗಿರುವ ಯೇಸು ಕ್ರಿಸ್ತನಿಂದ ನಿಮಗೆ ಕೃಪೆಯು ಶಾಂತಿಯೂ ಆಗಲಿ. ಇಲ್ಲಿ ಯೇಸು ಸ್ವಾಮಿಯ ಶಿಷ್ಯನು ಬರೀತಾನೆ, ಸತ್ತವರ ಒಳಗಿಂದ ಮೊದಲು ಎದ್ದು ಬಂದಾತನು. ಮೊದಲು ಆತ್ಮಿಕ ಮರಣದಿಂದ ಎದ್ದು ಬಂದಾತನು ಬೇರೆ ಯಾರಲ್ಲ, ನಮ್ಮ ಕರ್ತನಾದ ಯೇಸು ಕ್ರಿಸ್ತ. ಇವತ್ತು ಪ್ರಿಯರೇ, ಆತನು, ಆತನ ಶ್ರಮೆ, ಆತನ ಹೂಣಲ್ಪಡುವಿಕೆ, ಆತನ ಪುನರುತ್ಥಾನವನ್ನು ಯಾರು ನಂಬುತ್ತಾರೋ ಅವರು ಕೂಡ ಕ್ರಿಸ್ತನೊಡನೆ ಎದ್ದು ಬಂದಿದ್ದಾರೆ. ಅವರು ಕೂಡ ಕ್ರಿಸ್ತನೊಡನೆ ಪುನರುತ್ಥಾನ ಆಗಿದ್ದಾರೆ. ಅವರು ಕ್ರಿಸ್ತನೊಡನೆ ದೇವರ ಮಕ್ಕಳಾಗಿದ್ದಾರೆ. ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ಇದ್ದ ಎಲ್ಲ ಭಕ್ತರು ನಾವು ನೋಡ್ತೇವೆ, ಯಾರೆಲ್ಲ ಯೇಸುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರು ಅವರಲ್ಲಿ ಎದ್ದು ಬಂದರು. ಅದಕ್ಕೋಸ್ಕರ ಯೇಸು ಸ್ವಾಮಿ ಭೂಲೋಕದಲ್ಲಿ ಇರುವಾಗ ಆತನು ಹೇಳ್ತಾ ಇದ್ದ. ನಾವು ನೋಡ್ತೇವೆ, ಯೋಹಾನ ಸುವಾರ್ತೆಯಲ್ಲಿ 8ನೇ ಅಧ್ಯಾಯದಲ್ಲಿ ಓದಿದ್ರೆ ನಮಗೆ ಸಿಗ್ತದೆ. 8 ಚಾಪ್ಟರ್ 51ನೇ ವಚನ, 8 ಚಾಪ್ಟರ್ 51 ವರ್ಸ್. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಯಾವನಾದರೂ ನನ್ನ ವಾಕ್ಯವನ್ನು ಕೈಗೊಂಡು ನಡೆದರೆ ಅವನು ಎಂದಿಗೂ ಸಾವನ್ನು ಕಾಣುವುದಿಲ್ಲ ಅಂದನು. ಅದಕ್ಕೆ ಯೆಹೂದ್ಯರು, ನೀನು ದೆವ್ವ ಹಿಡಿದವನೆಂದು ಈಗ ನಮಗೆ ತಿಳಿಯಿತು. ಅಬ್ರಹಾಮನು ಸತ್ತನು, ಪ್ರವಾದಿಗಳು ಸತ್ತರು, ಆದರೆ ನೀನು ನನ್ನ ವಾಕ್ಯವನ್ನು ಕೈಗೊಂಡು ನಡೆಯುವವನು ಎಂದಿಗೂ ಸಾವನ್ನು ಅನುಭವಿಸುತ್ತಿಲ್ಲವೆಂದು ಹೇಳುತ್ತಿ. ನಮ್ಮ ಮೂಲಪುರುಷನಾದ ಅಬ್ರಹಾಮನಿಗಿಂತ ನೀನು ದೊಡ್ಡವನು. ಅವನು ಸತ್ತು ಹೋದನು, ಪ್ರವಾದಿಗಳು ಸತ್ತು ಹೋದರು, ನಿನ್ನನ್ನು ಯಾರಂತ ಮಾಡಿಕೊಳ್ಳುತ್ತಿ ಎಂದು ಹೇಳಲು, 54ನೇ ವಚನ. ಯೇಸು ನನ್ನನ್ನು ನಾನೇ ಮಹಿಮೆ ಪಡಿಸಿಕೊಂಡರೆ ನನ್ನ ಮಹಿಮೆ ಹುರುಳಿಲ್ಲದು, ನನ್ನನ್ನು ಮಹಿಮೆ ಪಡಿಸುವವನು ನನ್ನ ತಂದೆ. ನೀವು ಆತನನ್ನು ನಮ್ಮ ದೇವರು ಅನ್ನುತ್ತೀರಿ, ಆದರೂ ನೀವು ಆತನು ತಿಳಿಯದಿದ್ದೀರಿ. ನಾನಂತೂ ಆತನನ್ನು ಬಲ್ಲೆನು, ಆತನನ್ನು ಅರಿಯನೆಂದು ಹೇಳಿದರೆ ನಿಮ್ಮ ಹಾಗೆ ಸುಳ್ಳುಗಾರನಾಗುವೆನು. ಆದರೆ ಆತನನ್ನು ತಿಳಿದಿದ್ದೇನೆ, ಆತನ ವಾಕ್ಯವನ್ನು ಕೈಗೊಂಡು ನಡೆಯುತ್ತೇನೆ. ನಿಮ್ಮ ಮೂಲ ಪುರುಷನಾದ 56ನೇ ವಚನ. ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ? ನಿಮ್ಮ ಮೂಲ ಪುರುಷ, ರೈಟ್? ಅಬ್ರಹಾಮ. ನಿಮ್ಮ ಮೂಲ ಪುರುಷನಾದ ಅಬ್ರಹಾಮನು ನನ್ನ ದಿನವನ್ನು ತಾನು ನೋಡೆನೆಂದು ಉಲ್ಲಾಸಪಟ್ಟನು, ಅದನ್ನು ನೋಡಿ ಸಂತೋಷಗೊಂಡನು ಅಂತ. The present tense. ಅಬ್ರಹಾಮನು ಕೂಡ ಕಾಯ್ತಾ ಇದ್ದನು, ನನ್ನ ದಿನವನ್ನು ನೋಡೆನೆಂದು ಉಲ್ಲಾಸಪಟ್ಟನು, ಅದನ್ನು ನೋಡಿ ಸಂತೋಷಪಟ್ಟನು. That means ಕಾಣದ ಲೋಕದಲ್ಲಿರುವ ಭಕ್ತರು ಕಾಣುವ ಲೋಕವನ್ನು ಅವರು ನೋಡ್ತಾ ಇದ್ದಾರೆ. ಇಲ್ಲಿ ಯೇಸು ಸ್ವಾಮಿ ಆಲ್ರೆಡಿ ಬಂದಿದ್ದಾನೆ ನಮ್ಮ ವಿಮೋಚನೆಗೋಸ್ಕರ, ಅದನ್ನು ನೋಡಿ ಸಂತೋಷಗೊಂಡ. ಈ ಸ್ಪಿರಿಚುವಲ್ ಸಂಗತಿಗಳು ಸ್ವಾಭಾವಿಕ ವ್ಯಕ್ತಿಗೆ ಅದು ಹುಚ್ಚು ಮಾತಾಗಿದೆ, ಅದು ಹುಚ್ಚು ಮಾತಾಗಿದೆ. ಯೇಸು ಸ್ವಾಮಿ ಆತ್ಮಿಕವಾಗಿ ಮಾತಾಡ್ತಾ ಇದ್ದಾನೆ, ಇವರು ಸ್ವಾಭಾವಿಕವಾಗಿ ತಿಳಿದುಕೊಂಡಿದ್ದಾರೆ. ಬಟ್ ಅಬ್ರಹಾಮನು ಶಾರೀರಿಕವಾಗಿ ದೇಹ ಬಿಡಬಹುದು, ಆದರೆ ಎಲ್ಲಿ ಹೋಗಿದ್ದಾನೆ? ಆತನು ಪಾತಾಳಕ್ಕೆ, ರೆಸ್ಟಿಂಗ್ ಪ್ಲೇಸಿಗೆ ಹೋಗಿದ್ದಾನೆ, ವಿಶ್ರಾಂತಿ ಸ್ಥಳಕ್ಕೆ. ಯೇಸುವಿನ ಬರೋಣಗೋಸ್ಕರ ಆತನು ವೇಟ್ ಮಾಡ್ತಾ ಇದ್ದ. ಯಾಕೆ? ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರುತ್ತಾನೆ, ನಮ್ಮ ವಿಮೋಚನಾರ್ಥಕನಾಗಿ ಆತನು ಶಿಲುಬೆಗೆ ಹೋಗ್ತಾನೆ, ನಮ್ಮನ್ನು ಬಿಡಿಸ್ತಾನೆ ಎಂಬ ನಿರೀಕ್ಷೆಯಲ್ಲಿ ಅವರಿದ್ದರು. ಅದಕ್ಕೆ ಅಬ್ರಹಾಮನು ನನ್ನ ದಿನವನ್ನು ನೋಡೆನೆಂದು ಉಲ್ಲಾಸಗೊಂಡನು, ನೋಡಿ ಸಂತೋಷಪಟ್ಟನು ಅಂತ ಒಂದು ಮಾತು ಹೇಳಿದ, ರೈಟ್? ಅದಕ್ಕೆ ಯಹೂದ್ಯರು, ನಿನಗಿನ್ನೂ 50 ವರ್ಷವಾಗಿಲ್ಲ, ಅಬ್ರಹಾಮನ್ ನೋಡಿದ್ಯಾ ಅಂದಾಗ ಯೇಸು, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚಿನಿಂದಲೂ ನಾನಿದ್ದೇನಂದ. ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚೆನೇ ನಾನಿದ್ದೆ. ಇಲ್ಲಿ ಯಹೂದ್ಯರು ಹೇಳ್ತಾರೆ, ನಿನಗೆ 50 ವರ್ಷ ಆಗಲಿಲ್ಲ, ಅಬ್ರಹಾಮನ್ ನೋಡಿದೆ ಅಂತ ಹೇಳ್ತಾ ಇದ್ದಿ. How this possible? ಪ್ರಿಯರೇ, ಯೇಸು ಕ್ರಿಸ್ತನು ಆತನು ಪರಲೋಕದಲ್ಲಿದ್ದನು, ಆತನು ಪರಲೋಕದಲ್ಲಿದ್ದ. ಆತನು ಈ ಭೂಲೋಕಕ್ಕೆ ಬಂದದ್ದು ದೇಹವನ್ನು ಧರಿಸಿ. ಯಾಕೆ? ನಮ್ಮ ವಿಮೋಚನೆಗೋಸ್ಕರ, ನಮ್ಮ ಪಾಪಗಳ ವಿಮೋಚನೆಗೋಸ್ಕರ ಆತನು ತನ್ನ ದೇಹವನ್ನು ಯಜ್ಞವಾಗಿ ಸಮರ್ಪಿಸ್ತಾನು. ಅಕಾರ್ಡಿಂಗ್ ಟು ಗಾಡ್ಸ್ will, ದೇವರ ಉದ್ದೇಶಕ್ಕೆ, ಚಿತ್ತಕ್ಕೆ ಅನುಸಾರವಾಗಿ ನಮ್ಮನ್ನು ವಿಮೋಚಿಸಬೇಕಾದರೆ ಒಬ್ಬ ವ್ಯಕ್ತಿ ಪ್ರಾಣವನ್ನು ಕೊಡಬೇಕು. ಹಾಗಾದರೆ ಪಾಪ ಇಲ್ಲದ ವ್ಯಕ್ತಿ ಈ ಲೋಕದಲ್ಲಿ ಯಾರೂ ಇಲ್ಲ. ಅದಕ್ಕೋಸ್ಕರ ದೇವರೇ ಈ ಭೂಲೋಕಕ್ಕೆ ಬಂದರು. ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬರುವಾಗ ಹೇಳಿದ, ದೇವರು ನಿನಗೆ ಯಜ್ಞ ನೈವೇದ್ಯಗಳು ಬೇಡವಾದವು, ನಿನಗೆ ಇಷ್ಟವಾಗಲಿಲ್ಲ, ಯಜ್ಞ ನೈವೇದ್ಯಗಳಿಂದ ಮನುಷ್ಯನ ಪಾಪ ವಿಮೋಚನೆ ಆಗುವುದಿಲ್ಲ, ಆದರೆ ನೀನು ನನಗೊಂದು ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ಇಗೋ ದೇವರೇ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದಿದೆ, ನಿನ್ನ ಚಿತ್ತವನ್ನು ನೆರವೇರಿಸಲು ನಾನು ಬಂದಿದ್ದೇನೆ. ಇಬ್ರಿಯರಿಗೆ ಬರೆದ 10ನೇ ಅಧ್ಯಾಯ 5ನೇ ವಚನ. ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ಸರ್ವಾಂಗ ಹೋಮಗಳಲ್ಲಿ, ದೋಷ ಪರಿಹಾರಕ ಯಜ್ಞಗಳಲ್ಲಿ ನೀನು ಸಂತೋಷ ಪಡಲಿಲ್ಲ. ಆಗ ನಾನು, ಇಗೋ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದಿದೆ ಎಂದು ಹೇಳಿದನು ಅನ್ನುತ್ತಾನೆ. ಓಕೆ, ಇಲ್ಲಿ 10ನೇ ವಚನದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ, ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿದ್ದರಿಂದಲೇ ನಾವು ಶುದ್ಧರಾದೆವು. ನಮಗೆ ವಿಮೋಚನೆ ಆಯಿತು, ನಮಗೆ ಬಿಡುಗಡೆ ಆಯಿತು. We are free. ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹವನ್ನು ಸಮರ್ಪಣೆ ಮಾಡಿದ್ದರಿಂದ ನಾವು ಶುದ್ಧರಾದೆವು. ಆತನು ಪಾಪಕ್ಕೆ ವಿಮೋಚನೆಗೋಸ್ಕರ ಆತನು ತನ್ನ ದೇಹವನ್ನು ಯಜ್ಞವಾಗಿ ಸಮರ್ಪಿಸಿದ. Praise God. ಇವತ್ತು ನಿಮಗೆ ಪಾಪದ ವಶದಿಂದ ಬಿಡುಗಡೆ ಆಗಿದೆ. ನಾವು ಆತ್ಮದಲ್ಲಿ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. We are free. ನಮಗೆ ಬಿಡುಗಡೆ ಆಯಿತು. ನಾವು ದೇವರಿಂದ ಹುಟ್ಟಿದವರು. ನಮ್ಮಲ್ಲಿ ಇರುವ ಪವಿತ್ರಾತ್ಮನು ಲೋಕದಲ್ಲಿ ಇರುವವನಿಗಿಂತ ಆತನು ಹೆಚ್ಚಿನವನಾಗಿದ್ದಾನೆ. ಪ್ರಿಯರೇ, ಯೇಸು ಕ್ರಿಸ್ತನು ತಿರುಗಿ ಪ್ರಾಣವನ್ನು ಬಿಟ್ಟನು ಅಂತ ಬೈಬಲ್ ಹೇಳ್ತದೆ. ಯಾಕೆ ಪ್ರಾಣ ಬಿಟ್ಟನು? ಎಲ್ಲಿ ಹೋದನು? ಆತನು ಪಾತಾಳಕ್ಕೆ ಹೋದ. ಪಾತಾಳದಲ್ಲಿ ಮರಣವು ಆತನು ಹಿಡಿಲಿಕ್ಕೆ ಆಗಲಿಲ್ಲ. ದೇವರು ಆತನು ಮರಣ ವೇದನೆಗಳಿಂದ ಆತನು ಎಬ್ಬಿಸಿದ. ಮೂರನೇ ದಿನ ಆತನು ಎದ್ದು ಬಂದ. ನಾವು ಕೂಡ ಕ್ರಿಸ್ತನೊಡನೆ ನಾವು ಮರಣ ವೇದನೆಗಳಿಂದ ಎದ್ದು ಬಂದಿದ್ದೇವೆ. ಮರಣಕ್ಕೆ, ವೇದನೆಗಳಿಗೆ, ಬೇನೆಗಳಿಗೆ ನಮ್ಮ ಮೇಲೆ ಈಗ ಅಧಿಕಾರ ಇಲ್ಲ. Praise God. ಅಧಿಕಾರ ಇಲ್ಲ. ಯೇಸು ಕ್ರಿಸ್ತ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ ತನ್ನ ಮರಣದಿಂದ. ಯೇಸು ಸ್ವಾಮಿ ಪುನರುತ್ಥಾನಾಗಿದ್ದಾನೆ. ಸಕಲ ರಾಜ್ಯತ್ವ, ಅಧಿಕಾರ, ದೊರೆತನಗಳ ಮೇಲೆ ಆತನು ಜಯ ಹೊಂದಿದವನಾಗಿದ್ದಾನೆ. ಪ್ರೇರೆ, ಇನ್ನು ಮೇಲೆ ಮರಣವು ಆತನನ್ನು ಆಳ್ಲಿಕ್ಕೆ ಆಗುವುದಿಲ್ಲ. ಮರಣವು, ದುರಾತ್ಮಗಳು, ಸೈತಾನನು ನಮ್ಮನ್ನು ಮತ್ತು ಸಭೆಯನ್ನು, ನಮ್ಮನ್ನು ಆಳ್ಲಿಕ್ಕೆ ಆಗುವುದಿಲ್ಲ. They are illegal to rule and reign over the church. ಮತ್ತು ಸಭೆ ನಂಬಿಕೆಯಲ್ಲಿ ಜೀವಿಸ್ತದೆ. ಸಭೆ ಕ್ರಿಸ್ತನ ದೇಹವಾಗಿದೆ. ಸಭೆ ಕ್ರಿಸ್ತನ ಅಂಗವಾಗಿದೆ. ಸಭೆ ಕ್ರಿಸ್ತನ ಮಹಿಮೆಯಾಗಿದೆ. ಸಭೆ ಕ್ರಿಸ್ತನ ಪ್ರಭಾವವಾಗಿದೆ. ಸಭೆ ಕ್ರಿಸ್ತನ ಭೂಲೋಕದಲ್ಲಿ ಚಲಿಸುವಂಥ ದೇಹವಾಗಿದೆ.
Praise God. ಕ್ರಿಸ್ತನ ದೇಹ ನಾವಾಗಿದ್ದೇವೆ. ಪ್ರೇರೆ, ಯೇಸುವನ್ನು ನಂಬಿದ ನಾನು ಮತ್ತು ನೀನು ಇವತ್ತು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ನಾವು ಪುನರುತ್ಥಾನವನ್ನು ಎವ್ರಿ ಡೇ ಸೆಲೆಬ್ರೇಟ್ ಮಾಡ್ತೇವೆ. ಎವ್ರಿ ಡೇ ನಾವು ಮೆಡಿಟೇಟ್ ಮಾಡುವವರು. ನಾವು ಪುನರುತ್ಥಾನವನ್ನು ಒಂದು ವರ್ಷಕ್ಕೊಮ್ಮೆ ನಾವು ಧ್ಯಾನ ಮಾಡಿ ಉಳಿದ ದಿನ ನಾವು ಮರೆತು ಬಿಡುವವರಲ್ಲ. We need to have a conscious, daily conscious. ನಾವು ಕ್ರಿಸ್ತನಲ್ಲಿ ಎದ್ದು ಬಂದಿದ್ದೇವೆ. ಮರಣ ವ್ಯಾಧಿಗಳಿಗೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಯಾಕಂದರೆ ನೀವು ಕ್ರಿಸ್ತನಲ್ಲಿ ಒಂದು ಆತ್ಮವಾಗಿದ್ದೀರಿ. ಕ್ರಿಸ್ತನೊಡನೆ ನೀವು ಒಂದು ಆತ್ಮವಾಗಿದ್ದೀರಿ. Praise God. ಅದರಿಂದ ಕ್ರಿಸ್ತನು ತನ್ನ ದೇಹವನ್ನು ಸಮರ್ಪಣೆ ಮಾಡಿದ್ದರಿಂದ ನಾವಿವತ್ತು ಶುದ್ಧೀಕರಿಸಲ್ಪಟ್ಟಿದ್ದೇವೆ. ನಮ್ಮ ಪಾಪಗಳು ಪರಿಹಾರವಾಗಿದೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, 2ನೇ 24ನೇ ವಚನ, ಅಪೊಸ್ತಲ ಕೃತ್ಯ 2:24, ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದರೆ ಮರಣವು ಆತನು ಹಿಡಿಕೊಂಡಿರುವುದು ಅಸಾಧ್ಯವಾಗಿತ್ತು. ಮರಣ ಅಂತ ಹೇಳಿದರೆ ಸೈತಾನ. ಸೈತಾನ ಇನ್ನೊಂದು ಹೆಸರು ಮರಣದ ಅಧಿಪತಿ. ಓಕೆ, ಅಂದರೆ ಸೈತಾನ್. ಸೈತಾನನು ಯೇಸುವನ್ನು ಹಿಡಿಲಿಕ್ಕೆ ಅಸಾಧ್ಯವಾಗಿತ್ತು. ಅದರಿಂದ ಯೇಸು ಸ್ವಾಮಿ ಮತ್ತು ಆತನ ಇದ್ದ ಎಲ್ಲ ಭಕ್ತರನ್ನು ಹಿಡಿದುಕೊಳ್ಳಲಿಕ್ಕೆ ಅಸಾಧ್ಯವಾಯಿತು. ಯಾಕಂದರೆ ಯೇಸು ಸ್ವಾಮಿ ಅವರೆಲ್ಲರ ಪಾಪಗಳನ್ನು ಅವನು ತನ್ನ ಮೇಲೆ ಹೊತ್ತುಕೊಂಡೋಗಿದ್ದಾನೆ. ಇವರೆಲ್ಲರೂ ಭಕ್ತರು, ಹಳೆ ಒಡಂಬಡಿಕೆ ಅವರು ಅಡ್ವಾನ್ಸ್ ಆಗಿ ನಂಬಿದ್ರು. ನಾವು ನೋಡ್ತೇವೆ, ಇದೇ ಬೈಬಲಲ್ಲಿ ಅವರು ಅಡ್ವಾನ್ಸ್ ಆಗಿ ನಂಬಿದ್ರು ಅಂತ. ಎಸ್, ಇದೆ. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. 11ನೇ ಅಧ್ಯಾಯ 24ನೇ ವಚನದಲ್ಲಿ ನಾನು ನಿಮಗೋಸ್ಕರ ಓದ್ತೇನೆ. 23ರಲ್ಲಿ ನಾನು ಓದ್ತೇನೆ. 11ನೇ 23, ಇಬ್ರಿಯರಿಗೆ ಬರೆದ ಪತ್ರಿಕೆ. ಮೋಶೆ ಹುಟ್ಟಿದಾಗ ಅವನ ತಂದೆ ತಾಯಿಗಳು ಕೂಸು ಸುಂದರವಾಗಿದೆ ಎಂದು ನೋಡಿ ಅರಸನ ಅಪ್ಪಣೆಗೆ ಭಯಪಡದೆ ನಂಬಿಕೆಯಿಂದಲೇ ಅವನನ್ನು 3 ತಿಂಗಳು ಬಚ್ಚಿಟ್ಟರು. 24ನೇ ವಚನ, ಮೋಶೆಯು ದೊಡ್ಡವನಾದ ಮೇಲೆ ಫರೋಹನ ಕುಮಾರ್ತೆಯ ಮಗನೆನಿಸಿಕೊಳ್ಳುವುದು ಬೇಡವೆಂದುದು ನಂಬಿಕೆಯಿಂದಲೇ. 25ನೇ ವಚನ, ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆನಿಸಿಕೊಂಡನು. 26ನೇ ವಚನ ಹೇಳ್ತದೆ, ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತ ಉಂಟಾಗುವ, ಅವನಿಗೆಲ್ಲಿದ್ದ ಕ್ರಿಸ್ತನಿದ್ದ? ಮೋಶೆಗೆ ಕ್ರಿಸ್ತನ ಬಗ್ಗೆ ಗೊತ್ತಿದ್ದು, ಕ್ರಿಸ್ತನ ನಿಮಿತ್ತ ಹೇಳ್ತದೆ ನಿಂದೆ ಶ್ರೇಷ್ಠ ಭಾಗ್ಯವೆಂದೆನಿಸಿಕೊಂಡನು, ಯಾಕಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದನು.
ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ನಮ್ಮ ಜೀವಿತ ಕೇವಲ ಈ ಲೋಕಕ್ಕೆ ಮಾತ್ರ ಸೀಮಿತವಾದುದಲ್ಲ, ಈ ಲೋಕದ ಐಶ್ವರ್ಯಕ್ಕೆ ಸೀಮಿತವಾದುದಲ್ಲ. ನಮ್ಮ ಜೀವಿತವು ನಿತ್ಯತ್ವಕ್ಕೆ ದೇವರೊಟ್ಟಿಗೆ ಕಳೆಯಲಿಕ್ಕಿದೆ. ನಿತ್ಯಕ್ಕೆ ನಾವು ಜೀವಿಸುವರು. ಒಂದಿನ ಕ್ರಿಸ್ತನು ಬರುತ್ತಾನೆ ಅಂತವನಿಗೆ ಈ ಪ್ರಕಟಣೆ ಇತ್ತು. ಅದಕ್ಕೆ ಬೈಬಲ್ ಹೇಳ್ತದೆ, ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತ ನಿಂದೆಯನ್ನು ಅನುಭವಿಸುವುದೇ ಶ್ರೇಷ್ಠ ಭಾಗ್ಯವೆಂದು ತಿಳಿದುಕೊಂಡ ಮತ್ತು ಬರುವ ಪ್ರತಿಫಲದ ಮೇಲೆ ಆತನು ಕಣ್ಣಿಟ್ಟಿದ್ದನು. ಪ್ರಿಯರೇ, ಇವತ್ತು ನಿಮ್ಮ ಕಣ್ಣು ಎಲ್ಲಿದೆ? ನಿಮ್ಮ ಕಣ್ಣು ಯಾವುದರ ಮೇಲೆ ಇದೆ ಇವತ್ತು? ಆಸ್ತಿಯ ಮೇಲೆ ಇದೆಯಾ? ಜನರ ಮೇಲೆ ಇದೆಯಾ? ಅವರು ಮೋಸ ಮಾಡಿದ್ರಂತ ಇದೆಯಾ? ಅಥವಾ ಲೋಕದ the pride of life ಇದೆಯಾ? ನಿಮ್ಮ ಕಣ್ಣು ಎಲ್ಲಿದೆ ಇವತ್ತು? ನಿಮ್ಮ ಕಣ್ಣು ನಿತ್ಯತ್ವದ ಕಡೆಗೆ ಹರಿಸಿರಿ. ಪ್ರಿಯರೇ, ಯೇಸು ಕ್ರಿಸ್ತನು ಪುನರುತ್ಥಾನಾಗಿದ್ದಾನೆ. ಆತನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ. ನಾವು ಕೂಡ ಆತನ ನಂಬಿಕೆ ಇಟ್ಟವ, ನಾವು ಕ್ರಿಸ್ತನೊಡನೆ ಪುನರುತ್ಥಾನಾಗಿದ್ದೇವೆ. ಅದರಿಂದ ಎವ್ರಿ ಡೇ ಇದನ್ನು ಸೆಲೆಬ್ರೇಟ್ ಮಾಡಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವು ಯೇಸುವನ್ನು ರಕ್ಷಕನ ಒಡೆಯನನ್ನು ಅಂಗೀಕಾರ ಮಾಡದಿದ್ರೆ, this the right time, call Jesus in your heart. ತಂದೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ನಮ್ಮ ಸರ್ವಶಕ್ತನ ತಂದೆ ನೀನು ನಿನ್ನ ಮಗನಾದ ಯೇಸುವನ್ನು ನಮಗೋಸ್ಕರ ಕಳುಹಿಸಿ, ಆತ ನಮ್ಮ ದಂಡನೆಯನ್ನು, ಅಪರಾಧವನ್ನು ತಾನು ಹೊತ್ತುಕೊಂಡು ಹೋಗಿ, ಆತನು ಪ್ರಾಣ ಬಿಟ್ಟು ಹೂಣಲ್ಪಟ್ಟು ಮೂರನೇ ದಿನ ಸತ್ತವರೊಳಗಿಂದ ಎದ್ದು ಬಂದಿದ್ದಾನೆ ನಾವು ನಂಬುತ್ತೇವೆ. ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಯೇಸುವೆ, ನೀನೇ ನಮ್ಮ ರಕ್ಷಕನು ಒಡೆಯನೆಂದು ನಮ್ಮ ಹೃದಯದಲ್ಲಿ ನಾವು ಅಂಗೀಕಾರ ಮಾಡುತ್ತೇವೆ. ನಮ್ಮ ಹೃದಯದಲ್ಲಿ ಬಾ, ವಾಸ ಮಾಡು ಮತ್ತು ಬಾಯಿಂದ ನಾವು ಅರಿಕೆ ಮಾಡ್ತೇವೆ, ಯೇಸುವೆ ನಮ್ಮ ಕರ್ತನೆಂದು ನಾವು ನಂಬುತ್ತೇವೆ. ನಮಗೆ ಬಿಡುಗಡೆ ಆಯಿತು. Thank you Lord your grace, anointing. ತಂದೆ, ಯಾರೆಲ್ಲ ನಮ್ಮ ದೃಷ್ಟಿಯನ್ನು ಸಮಸ್ಯೆ, ಪ್ರಾಬ್ಲಮ್ಗಳ ಮೇಲೆ ಇಟ್ಟಿದ್ದಾರೋ ಅವರು ನಿನ್ನಲ್ಲಿ ಇಡುವಂತೆ ನಡೆಸಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, blessed happy birthday and blessed happy wedding anniversary. ಅಂದರೆ ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇಳಿದು ಬರಲೆಂದು ಪ್ರಾರ್ಥಿಸ್ತಾ ಇದ್ದೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church Udupi. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಮ್ಮ ಚಾನಲ್ ನಾನು ಮಾತಾಡ್ತಾ ಇದ್ದೇನೆ. Word of Victory YouTube, Word of Victory Facebook. Website ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸಿರಿ. You bless. Amen.